ipl 2026 ಅಲ್ಲಿ rcb ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ rcb fans surprise ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ rcb fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನೂ ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ rcb ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇರ್ತೀನಿ. ಇಲ್ಲಿ ಆಕ್ಚುಲಿ RCBಯ ಡೈರೆಕ್ಟರ್ ಮೊಹಮ್ಮದ್ ಬೋಬಟ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಲಾಸ್ಟ್ ipl 2025 ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ನಾವು ಟಾರ್ಗೆಟ್ ಮಾಡಿದ್ದು ವೆಂಕಟೇಶ್ ಅಯ್ಯರ್ಗೆ. ಯಾಕೆಂದ್ರೆ ನಮಗೆ ಒಂದು ಲೆಫ್ಟಿ ಬೇಕಾಗಿತ್ತು. ಆ ಒಂದು ರೀಸನ್ ಮೇಲೆ ನಾವು ವೆಂಕಟೇಶ್ ಅಯ್ಯರ್ಗೆ ಬಿಡ್ಡು ಮಾಡಿದ್ವಿ. ಆದ್ರೆ ನಮಗೆ ಅವರು ಸಿಕ್ಕಿಲ್ಲ. ಯಾವಾಗ ವೆಂಕಿ ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ನಮಗೆ ಸಿಕ್ಕಿಲ್ಲ, ಸ್ಟ್ರೈಟ್ ಅವೇ ನಮಗೆ ಬೇಕಾಗಿರುವಂತಹ ಪ್ಲೇಯರು ಮತ್ತೆ ಒಬ್ಬ ಲೆಫ್ಟಿ ಬೇಕಾಗಿತ್ತು. ಆ ಒಂದು ರೀಸನ್ ಮೇಲೆ ನಮ್ಮ ಪ್ಲಾನ್ಸ್ ಅಲ್ಲಿ ಇನ್ನೊಬ್ಬ ಲೆಫ್ಟಿ ಬ್ಯಾಟರ್ ಇದ್ರು. ಯಾರಪ್ಪ ಅಂದ್ರೆ ಅದು ಪಂಜಾಬ್ ಕಿಂಗ್ಸ್ ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಯಂಗ್ಸ್ಟರ್ ಪ್ರಿಯನ್ಶು ಆರ್ಯ ಅವರಿಗೆ ನಾವು ಪಿಕ್ ಮಾಡಬೇಕಾಗಿತ್ತು. ಆದ್ರೆ ಅವರು ಸಹ ನಮ್ಗೆ ಸಿಕ್ಕಿಲ್ಲ. ಸೊ ನಮ್ಮ ಟಾರ್ಗೆಟ್ ಲಿಸ್ಟ್ ಅಲ್ಲಿ ವೆಂಕಟೇಶ್ ಅಯ್ಯರು ಮತ್ತು ಪ್ರಿಯನ್ಶು ಆರ್ಯ ಅವರಿದ್ರು. ಬಟ್ ಅವರಿಬ್ಬರು ನಮಗೆ ಸಿಕ್ಕಿಲ್ಲ. ಸೊ ಆಮೇಲೆ ವಿರಾಟ್ ಜಾಸ್ತಿ ಬಿಲೀವ್ ಮಾಡ್ತಾರೆ DDP ಅವರ ಮೇಲೆ, ಪಡಿಕಲ್ ಮೇಲೆ. ಸೊ ಆ ಒಂದು ರೀಸನ್ ಮೇಲೆ ನಾವು ಪಡಿಕಲ್ಗೆ ಪಿಕ್ ಮಾಡಿದ್ವಿ ಅಂತೇಳಿ ಇಲ್ಲಿ RCBಯ ಡೈರೆಕ್ಟರ್ ಮೊಹಮ್ಮದ್ ಬೋಬಟ್ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ವೆಂಕಿ ಲಾಸ್ಟ್ ipl 2025 ಅಲ್ಲಿ ಕಂಪ್ಲೀಟ್ಲಿ ಫ್ಲಾಪ್ ಆದ್ರು. ಆದ್ರೆ ಪ್ರಿಯನ್ಶು ಆರ್ಯ ಅವರ ಬಗ್ಗೆ ಹೇಳ್ಬೇಕಾದ್ರೆ ಸೂಪರ್ ಪ್ಲೇಯರು, ಟ್ಯಾಲೆಂಟ್ ಇದೆ ಮತ್ತು ಟೈಮಿಂಗ್ ಇದೆ. ಆದ್ರೆ ಸ್ಟಿಲ್ ಅವರ ಗೇಮ್ ತುಂಬಾ ಇಂಪ್ರೂವ್ ಆಗ್ಲೇಬೇಕು. ಜಾಸ್ತಿ ಸ್ಲಾಗ್ ಮಾಡ್ತಾರೆ. ಆದ್ರೆ 475 ರನ್ಸ್ ಸ್ಕೋರ್ ಮಾಡಿ ಪಂಜಾಬ್ ಕಿಂಗ್ಸ್ಗೆ ಒಳ್ಳೆ ಸ್ಟಾರ್ಟ್ ನ ಕೊಡ್ತಾ ಇದ್ರು. ಬಟ್ ನೋಡಬೇಕು, ಇಲ್ಲಿ ಪಂಜಾಬ್ ಕಿಂಗ್ಸ್ ಅವರು ಇಲ್ಲಿ ಪ್ರಿಯನ್ಶು ಆರ್ಯ ಅವರಿಗೆ ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಬಿಡ್ತಾರ ಅಥವಾ ಇಲ್ಲ ಅಂತೇಳಿ. ಬಟ್ ನನ್ನ ಪ್ರಕಾರ ಬಿಡಲ್ಲ. ಯಾಕೆಂದ್ರೆ 3.8 ಕೋಟಿ, 3.8 ಕೋಟಿಗೆ ಅವರು ಲಾಸ್ಟ್ ಮೆಗಾ ಆಕ್ಷನ್ ಬೈ ಮಾಡಿದ್ರು. ಬಟ್ ಆ ಕೋಟಿಗೆ ಅವರು ನ್ಯಾಯ ಮಾಡಿದ್ದಾರೆ ಪ್ರಿಯನ್ಶು ಆರ್ಯ ಅವರು. ಬಟ್ ನೋಡ್ಬೇಕು ನೆಕ್ಸ್ಟ್ ipl 2026 ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತೇಳಿ. ಸೊ ನೀವೇನಂತೀರಾ? rcb management ಇಲ್ಲಿ ಪ್ರಿಯನ್ಶು ಆರ್ಯ ಅವರಿಗೆ ಬಿಟ್ಟು ತಪ್ಪು ಮಾಡಿದ್ರ ಅಥವಾ DDPಗೆ ಬೈ ಮಾಡಿ ಬೆಸ್ಟ್ ಮಾಡಿದ್ರ? ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಇಲ್ಲಿ ಮೊಹಮ್ಮದ್ ಬೋಬಟ್ ಅವರು ಕ್ಯಾಮರನ್ ಗ್ರೀನ್ ಅವರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಮೋಸ್ಟ್ ಡಿಮಾಂಡೇಬಲ್ ಪ್ಲೇಯರ್ ಮತ್ತು ಆಲ್ಮೋಸ್ಟ್ 10 IPL team ದವರು next ipl 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಟಾರ್ಗೆಟ್ ಮಾಡ್ತಿರುವಂತ ಪ್ಲೇಯರ್ ಅದು ಗ್ರೀನ್. ಸೊ ಗ್ರೀನ್ ಬಗ್ಗೆ ಮೊಹಮ್ಮದ್ ಬೋಬಟ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಲಾಸ್ಟ್ ipl 2025 ಆ ಒಂದು ಮೆಗಾ ಆಕ್ಷನ್ಗೂ ಮುಂಚೆ ನಾವು ಕ್ಯಾಮರನ್ ಗ್ರೀನ್ಗೆ ರಿಟೈನ್ ಮಾಡ್ತಾ ಇದ್ವಿ, ಆದ್ರೆ ಅವರಿಗೆ ಇಂಜುರಿ ಆಗಿತ್ತು, ಆ ಒಂದು ರೀಸನ್ ಮೇಲೆ ನಾವು ಅವರಿಗೆ ಬಿಟ್ವಿ ಅಂತೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಪ್ಲಾನ್ಸ್ ಅಲ್ಲಿ ಕ್ಯಾಮರನ್ ಗ್ರೀನ್ ಇದ್ದಾರೆ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಅಂದ್ರೆ ಇದರ ಪ್ರಕಾರ ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ RCB management Cameron ಗ್ರೀನ್ಗೆ ಟಾರ್ಗೆಟ್ ಮಾಡೋದು ಕನ್ಫರ್ಮ್. ಆದ್ರೆ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಈಗ ಗ್ರೀನ್ಗೆ ಟಾರ್ಗೆಟ್ ಮಾಡಬೇಕಾದ್ರೆ ಅರೌಂಡ್ 30ರಿಂದ 35 ಕೋಟಿ ಆ ಒಂದು ಪರ್ಸ್ ಇರಬೇಕು. ಯಾಕೆಂದ್ರೆ ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ಅಥವಾ ಮೂರರಿಂದ ನಾಲ್ಕು ಟೀಮ್ದವರು ಒಂದು ಹೈ ಬಜೆಟ್ ಇಂದ ಮಿನಿ ಆಕ್ಷನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರಿಗೆ ಕಾಂಪಿಟೇಷನ್ ಕೊಡ್ಬೇಕಂದ್ರೆ ಇಲ್ಲಿ RCB management ಒಂದು ಹೈ ಹೈ ಬಜೆಟ್ ಇಂದ ಬರಬೇಕಾಗುತ್ತೆ. ಆದ್ರೆ RCB ಅಲ್ಲಿ ಅಷ್ಟೊಂದು ಪ್ಲೇಯರ್ ಇದಾರ ರಿಲೀಸ್ ಮಾಡೋಕೆ? ಬಟ್ ನನ್ನ ಪ್ರಕಾರ RCB probably release ಮಾಡುವಂತಹ ಪ್ಲೇಯರ್ಸ್ ನೆಕ್ಸ್ಟ್ IPL 2026 ಆ ಮಿನಿ ಆಕ್ಷನ್ಗೆ ಇಲ್ಲಿ ಫಸ್ಟ್ ಆಬ್ವಿಯಸ್ ಚಾಯ್ಸ್ ಇದು, ಅದು ಲಿಯಮ್ ಲಿವಿಂಗ್ಸ್ಟನ್. ಇವರಿಗೆ RCB management last mega auction ಬರೋಬ್ಬರಿ 8.75 ಕೋಟಿ ಕೊಟ್ಟು ಬೈ ಮಾಡಿದ್ರು. ಆದ್ರೆ performance not up to the mark. RCB fans, ನೀವೇನಂತೀರ? ಲಿಯಮ್ ಲಿವಿಂಗ್ಸ್ಟನ್ಗೆ ರಿಲೀಸ್ ಮಾಡಬೇಕಾ ಅಥವಾ ರಿಟೈನ್ ಮಾಡಬೇಕಾ? ಸೊ ನನ್ನ ಪ್ರಕಾರ ಲಿವಿಂಗ್ಸ್ಟನ್ಗೆ ಗೇಟ್ ಪಾಸು. ನೆಕ್ಸ್ಟ್ ಪ್ಲೇಯರ್ ಯಾರಪ್ಪ ಅಂದ್ರೆ, ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು, ಯಾರಪ್ಪ ಅಂದ್ರೆ ರಸಿಕ್ದಾರ್ ಸಲಾಮ್. ಇವರಿಗೆ RCB management 6 ಕೋಟಿ ಕೊಟ್ಟು ಬೈ ಮಾಡಿದ್ರು. ಬಟ್ ಇವರಿಗೆ ಜಾಸ್ತಿ ಚಾನ್ಸ್ ಸಿಕ್ಕಿಲ್ಲ. ಮೇ ಬಿ RCB management ಇವರಿಗೆ ರಿಲೀಸ್ ಮಾಡಿ ನೆಕ್ಸ್ಟ್ ಆ ಒಂದು ಮಿನಿ ಆಕ್ಷನ್ ಬೈ ಬ್ಯಾಕ್ ಮಾಡುವಂತ ಚಾನ್ಸ್ ಇರುತ್ತೆ ಅಂತ ನನ್ನ ವ್ಯೂ. ಬಟ್ ಈ ಪ್ಲೇಯರ್ನ RCB management ಬಿಡಬಾರ್ದು. ಬಟ್ ಗೊತ್ತಿಲ್ಲ, RCB fans ಜಾಸ್ತಿ ಫ್ಯಾನ್ಸ್ ಹೇಳ್ತಿದ್ರೆ ಇವರಿಗೆ ಬಿಡಬೇಕಂತೇಳಿ. ಬಟ್ ನನ್ನ ಪ್ರಕಾರ ರಸಿಕ್ದಾರ್ ಸಲಾಮಿಗೆ ಬಿಡಬಾರ್ದು. ಬಟ್ ನಮ್ಮ RCB management ಏನು ಮಾಡ್ತಾರೆ ಅಂತೇಳಿ. ಈಗ ಲಿಯಮ್ ಲಿವಿಂಗ್ಸ್ಟನ್ 8.7 ಕೋಟಿ ಮತ್ತು ಇಲ್ಲಿ ರಸಿಕ್ದಾರ್ ಸಲಾಮ್ 6 ಕೋಟಿ. ಅದೇ ರೀತಿಯಾಗಿ ಇನ್ನೊಬ್ಬ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಲುಂಗಿ ಎಂಗಿಡಿ. ಇವರು 1 ಕೋಟಿಗೆ ಕೊಟ್ಟು 1 ಕೋಟಿಗೆ ಲಾಸ್ಟ್ ಮೆಗಾ ಆಕ್ಷನ್ ಬಂದ್ರು. ಸೊ ಅರೌಂಡ್ ಈ ಮೂರು ಪ್ಲೇಯರ್ನ ಪ್ಲಸ್ ಮಾಡಿದ್ರೆ ಬರೋಬ್ಬರಿ 22 ಕೋಟಿ ಆಗುತ್ತೆ. ಆದ್ರೆ ಆ ಒಂದು 22 ಕೋಟಿ ತಗೊಂಡು RCB management mini ಆಕ್ಷನ್ಗೆ ಎಂಟ್ರಿ ಕೊಟ್ರೆ ಶೂರ್ ಶಾಟ್ ಹಾಕಿಸಿ ಗ್ರೀನು ಬರುವಂತಹ ಚಾನ್ಸ್ ಇಲ್ಲ. ಯಾಕೆಂದ್ರೆ ಅರೌಂಡ್ ಒಂದು 25 ಕ್ರೋರ್ ತನ ಗ್ರೀನ್ ಹೋಗ್ತಾರೆ. ಸೊ ಆ ಒಂದು ರೀಸನ್ ಮೇಲೆ ಇಲ್ಲಿ RCB management ತರ ಸ್ವಲ್ಪ ಜಾಸ್ತಿ ಪರ್ಸ್ ಇರಬೇಕಾಗುತ್ತೆ. ಬಟ್ ಗೊತ್ತಿಲ್ಲ, RCB management ಇನ್ನು ಯಾವೆಲ್ಲ ಪ್ಲೇಯರ್ಸ್ಗೆ ರಿಲೀಸ್ ಮಾಡ್ತಾರೆ ಅಂತೇಳಿ. ಬಟ್ ನನ್ನ ಪ್ರಕಾರ ಇಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಮತ್ತು ರಸಿಕ್ದಾರ್ ಸಲಾಂ 50-50 ಮತ್ತು ಲುಂಗಿ ಎಂಗಿಡಿ, ಈ ಮೂರು ಪ್ಲೇಯರ್ಗೆ ರಿಲೀಸ್ ಮಾಡುವಂತ ಚಾನ್ಸ್ ಇದೆ. ಬಟ್ RCB fans, ನೀವೇನಂತೀರ? RCB management ಯಾವೆಲ್ಲ ಪ್ಲೇಯರ್ಸ್ಗೆ ರಿಲೀಸ್ ಮಾಡಬೇಕು ಮತ್ತು RCB management ಎಷ್ಟು ಕೋಟಿ ತಗೊಂಡು ಆ ಒಂದು ಮಿನಿ ಆಕ್ಷನ್ಗೆ ಎಂಟ್ರಿ ಕೊಡಬೇಕು? ಸೊ ಕಮೆಂಟ್ ಮಾಡಿ. ಬಟ್ ಗ್ರೀನ್ಗೆ ಟಾರ್ಗೆಟ್ ಮಾಡ್ಬೇಕಂದ್ರೆ rcb ಹತ್ರ ಹೈ ಪರ್ಸ್ ಇರಲೇಬೇಕು ಅಷ್ಟೇ. ಏನಾದ್ರೂ rcb management ಗ್ರೀನ್ಗೆ ಬೈ ಮಾಡೋಕೆ rcbಯ ಬೇರೆ ಪ್ಲೇಯರ್ಸ್ ನ ರಿಲೀಸ್ ಮಾಡಿ, ಸ್ಯಾಕ್ರಿಫೈಸ್ ಮಾಡಿ ಗ್ರೀನ್ಗೆ ಬೈ ಮಾಡ್ತಾರ ಅಂತ ಒಂದು ಬಿಗ್ ಕ್ವಶನ್. ಯಾಕೆಂದ್ರೆ rcbಯ ಡೈರೆಕ್ಟರ್ ಮೊಹಮ್ಮದ್ ಬೋಬರ್ಡ್ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾವು ಗ್ರೀನ್ಗೆ ಟಾರ್ಗೆಟ್ ಮಾಡ್ತೀವಿ, ಗ್ರೀನ್ ನಮ್ಮ ಪ್ಲಾನ್ಸ್ ಅಲ್ಲಿ ಇದ್ದಾರೆ ಅಂತೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ಆಗಿ ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಡೆಫಿನೆಟ್ ಆಗಿ rcb management ಆ ಒಂದು ಮಿನಿ ಆಕ್ಷನ್ ಗ್ರೀನ್ಗೆ ಟಾರ್ಗೆಟ್ ಮಾಡೋದು ಕನ್ಫರ್ಮ್. ಆದ್ರೆ ಟಾರ್ಗೆಟ್ ಮಾಡಿದ್ರೆ ಅದು ಸಕ್ಸಸ್ ಆಗಿರಬೇಕು ಅಷ್ಟೇ. ಶ್ಯೂರ್ಲಿ ಸಕ್ಸಸ್ ಆಗಿ ಆಗುತ್ತೆ. ಬಟ್ rcbಯ ಪ್ಲಾನ್ಸ್ ಏನಿದೆ ಅಂದ್ರೆ ನಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಪ್ರತಿಯೊಬ್ಬ rcb fans ನೀವೇನಂತೀರಾ? ಕ್ಯಾಮರನ್ ಗ್ರೀನ್ rcbಗೆ ಬರಬೇಕಾ ಅಥವಾ ಬೇಡ? ತಪ್ಪದೆ ಪ್ರತಿಯೊಬ್ಬ rcb fans ತಪ್ಪದೆ ಕಾಮೆಂಟ್ ಮಾಡಿ ನೋಡಮ್ಮ. ಯಾರೆಲ್ಲ rcb fans green ಬರ್ಬೇಕಂತೀರಾ ಅಥವಾ ಯಾರೆಲ್ಲ rcb fans green ಬರಬಾರ್ದಂತೀರಾ, ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ rcbಯ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ಮತ್ತು ಪ್ರತಿಯೊಬ್ಬ rcb fans comment ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.